ಈಗ ನೈಂಟಿ ಪರ್ಸೆಂಟ್ ಪರ್ಸೆಂಟೇಜ್ ಅನ್ನೋದು ಒಂದು ರೀತಿ ರೆಗ್ಯುಲರ್ ಆಗಿಬಿಟ್ಟಿದೆ.
ಹ್ಞೂ
ನೈಂಟಿ ಪರ್ಸೆಂಟ್ ಅಬೌವ್ ಇದ್ರಷ್ಟೇ ಆ, ಅದೊಂದು ಎಜುಕೇಷನ್ ಸಿಸ್ಟಮ್ ಚೆನ್ನಾಗಿದೆ ಅಥವಾ ಅವ್ನು ಚೆನ್ನಾಗಿ ಕಲಿತಿದ್ದಾನೆ, ಈ ಥರದ್ದು ಏನೋ ಒಂದು ಇದು ಬಂದಿದೆ.
ಹ್ಞೂ
ಅದು ಪೇರೆಂಟ್ಸಲ್ಲೂ ಇದೆ, ಮಕ್ಕಳಲ್ಲೂ ಆ ಥರದ್ದೊಂದು ಭಯ ಇದೆ.
ಹ್ಞೂ
ಸೊ ಇನ್ಸ್ಟಿಟ್ಯೂಷನ್ಗಳು ಕೂಡ ಸೀಟ್ ಕೊಡಬೇಕಾದ್ರೆ ಅದನ್ನೆಲ್ಲ ಕನ್ಸಿಡರ್ ಮಾಡ್ತಾರೆ.
ಕರೆಕ್ಟ್.
ಈಗೆಲ್ಲ ಈ ಮಾರ್ಕ್ಸ್ ಹಿಂದೆ ಬಿದ್ದಿರೋ ಟೈಮ್ನಲ್ಲಿ ಈ ಮೂರು ಪರೀಕ್ಷಾ ಪದ್ಧತಿ ಎಷ್ಟು ಮಟ್ಟಿಗೆ ಸರಿ ಅಂತ?
ಅಲ್ಲ, ಗವರ್ಮೆಂಟ್ ಮಾಡಿದ ಉದ್ದೇಶ ಕೆಟ್ಟದಂತ ಹೇಳೋದಿಲ್ಲ ನಾನು.
ಹ್ಮ್
ಅವರ ಉದ್ದೇಶ ಏನಂತ ಹೇಳಿದರೆ, ಮಕ್ಕಳು ಯಾವ ಕಾರಣಕ್ಕೂ ಹಿಂದೆ ಬೀಳಬಾರ್ದು, ಒಂದು ಸಲ ಅವ್ರದ್ದು ಏನಾದರೂ ಹೆಚ್ಚು ಕಡಿಮೆ ಆದರೆ ಎರಡನೇ ಅವಕಾಶ ಸಿಗಬೇಕು, ಅಲ್ಲಿ ಸಹ ಇದಾದರೆ ಮೂರನೇ ಅವಕಾಶ ಸಿಗಬೇಕು. ಒಳ್ಳೆ ಉದ್ದೇಶದಿಂದಲೇ ಮಾಡಿರ್ತಾರೆ, ಅದೇನು ಕೆಟ್ಟ ಉದ್ದೇಶ ಅಲ್ಲ.
ಬಟ್ ಪ್ರಾಕ್ಟಿಕಲಿ ಅದನ್ನ ಇಂಪ್ಲಿಮೆಂಟೇಷನ್.
ನಾನು ಪ್ರಾಕ್ಟಿಕೇಬಲ್ ಹೌದೋ ಅಲ್ವೋ ಅನ್ನೋದು ಇಂಪಾರ್ಟೆಂಟ್. ಯಾವುದೇ ಒಂದು ಒಳ್ಳೆ ಉದ್ದೇಶ ಅಂತ ಏನೋ ಒಂದು ಇನ್ಕ್ಲೂಡ್ ಮಾಡೋದಲ್ಲ. ನ್ಯೂಸ್ ಒಳ್ಳೇದು ಬರಬೇಕು, ನಾನು ಪರ್ಫೆಕ್ಟ್ ಎಡಿಟ್ ಮಾಡ್ತೇನೆ ಅಂಥೇಳಿ ನಾಳೆ ಬರುವ ಪೇಪರನ್ನು ನಾಡಿದ್ದು ಬರೆಸ್ಲಿಕ್ಕೆ ಆಗೋದಿಲ್ಲ. ನಾಳೆ ಬರುವ ಪೇಪರ್ ನಾಳೆಯೇ ಬರಬೇಕು. ನಿಮ್ಮದು ಪ್ರಿಂಟಿಂಗ್ ಮೂರು ಗಂಟೆ ಒಳಗೆ ಮುಗಿಲೇಬೇಕು. ಅಲ್ಲ, I don't know what time, ಐದು ಗಂಟೆ ಒಳಗೆ ಎಲ್ಲರಿಗೆ ಡಿಸ್ಟ್ರಿಬ್ಯೂಟರ್ಸಿಗೆ ರೀಚ್ ಆಗಲೇಬೇಕು.
ಇಲ್ಲ ಇಲ್ಲ ಹ್ಮ್
ಹಾಗೇನೂ ಇದೆ ಅಲ್ವಾ? ಸೊ ಇದು ಸಹ ಹಾಗೆ ಅಲ್ಲ, ಪ್ರಾಕ್ಟಿಕಲ್ which is possible. ನೀವು ನಿಮ್ಮಷ್ಟಕ್ಕೆ ಡಿಸೈಡ್ ಮಾಡಿದರೆ, ಅವ್ರು ಹೇಳ್ತಾರೆ ಶಿಕ್ಷಣ ತಜ್ಞರನ್ನು ಕೇಳಿರ್ತಾರೆ ಅಂತ. ಶಿಕ್ಷಣ ತಜ್ಞರಂದರೆ ಯಾರು? ಶಿಕ್ಷಣ ತಜ್ಞರಂದರೆ ಯಾರು? ಈಗ ಫಾರ್ ಎಕ್ಸಾಂಪಲ್, ನಾವೆಲ್ಲ ಜರ್ನಲಿಸ್ಟನ್ನು ಇಲ್ಲಿ ಕರೆದಿದ್ದೇವೆ ಅಂತ ನೀವು, ಅಫ್ಕೋರ್ಸ್ ಇದು ಜೆನ್ವಿನ್ ಇದೆ. ಗೌರ್ಮೆಂಟ್ ಆದರೆ ನಾವೆಲ್ಲರನ್ನು ಕರೆದಿದ್ದೇವೆ ಅಂತ, ಯಾರು ಜರ್ನಲಿಸ್ಟ್ ಅಂತ, ಎಲ್ಲ ಸೀನಿಯರ್ ಜರ್ನಲಿಸ್ಟ್ ಎಲ್ಲೆಲ್ಲೆಲ್ಲೂ ಹೋಗಿರ್ತಾರೆ ಬೇರೆ ಬೇರೆ ಕೆಲಸಕ್ಕೆ. ಇಲ್ಲಿರೋರು ಯಾರು ಇರ್ತಾರೆ ಅವ್ರನ್ನ ಮಾತ್ರ ಕರೆದು, that is called as convenience, con sampling by convenience scientifically. ಇವರು ಗೌರ್ಮೆಂಟ್ನವ್ರು ಏನು ಮಾಡೋದು ಅಂತ ಹೇಳಿದರೆ, ಏ ಅವ್ರನ್ನ ಕರೀರಿ, ಏ ಯಾರಿಲ್ಲ ಅವ್ರನ್ನ ಕರೀರಿ. ಯಾಕಂದರೆ ಎಲ್ಲ ಇಂಥ ಮೀಟಿಂಗ್ಗಳು ಫಿಕ್ಸ್ ಆಗೋದು ಲಾಸ್ಟ್ ಮಿನಿಟಿಗೆ. ಒಂದು ದಿವಸ ನೋಟಿಸಲ್ಲಿ ನೀವು ಮೋನಾಳ್ ಅವರನ್ನು ಕರೀಲಿಕ್ಕಾಗೋದಿಲ್ಲ, ನರೇಂದ್ರ ನಾಯಕ್ ಅವರನ್ನು ಕರೀಲಿಕ್ಕಾಗೋದಿಲ್ಲ.
ಕರೆಕ್ಟ್.
ನೀವು ಕೂಡಲೇ ಹೊರಟು ಬನ್ನಿ ಅಂತ ಅಲ್ಲ, ಒಂದು ದಿವಸ ಹೇಳಿದರೆ ನಾವು ಬರ್ತೇವೆ.
ಯಾರು ಯಾರು ಅಲ್ಲಲ್ಲ, ಯಾರು ಬೇಗ ಸಿಗ್ತಾರೆ, convenient ಆಗಿ ಇದಿರ್ತಾರೆ, ಅಂಥವ್ರನ್ನ ಕರೆದು ಮಾಡಿದ್ವಿ ಅಂತ ಒಂದು ಶಾಸ್ತ್ರ ಮುಗಿಸೋದು.
ಅದು that is called sampling by convenience. ಹ್ಞೂ ಸರ್, ಈಗ ಇಲ್ಲೆಲ್ಲಾದರೂ ಒಂದು ಕಡೆ ಏನೋ ಒಂದು ಇನ್ಸಿಡೆಂಟ್ ಆಯಿತು, ನಿಮ್ಮಲ್ಲಿ ಎಲ್ಲ ಜರ್ನಲಿಸ್ಟ್ ಬ್ಯುಸಿ ಇದ್ದಾರೆ, ನಿಮ್ಮ ಆಫೀಸ್ ಅಟೆಂಡರ್ ಒಬ್ಬ ಇದ್ದಾನೆ, ಅವನಿಗೆ ನೀವು ಹೇಳ್ತೀರಿ, ನೋಡಪ್ಪ ಅಲ್ಲಿ ಏನೋ ಆಗಿದೆ ಅಂತ ನೋಡ್ಕೊಂಡು ಬಾ ಅಂತ ನೀವು ಹೇಳ್ತೀರಾ? If you do like that, then you will make a compromise.
ಇಲ್ಲ, ನಮ್ಮ ಜರ್ನಲಿಸ್ಟೇ ಕಳ್ಸೋದು, ನಮ್ಮ ಜರ್ನಲಿಸ್ಟನ್ನೇ ಕಳ್ಸೋದು.
That's what happening.
ಹ್ಮ್
ನೀವು ಶಿಕ್ಷಣ ತಜ್ಞರಂತ ಯಾರನ್ನು ಕರಿತೀರಿ? ಶಿಕ್ಷಣ ತಜ್ಞರಂದರೆ ಏನು? ಇಪ್ಪತ್ತೈದು ವರ್ಷ ಪಾಠ ಮಾಡಿದ ಕೂಡಲೇ ಶಿಕ್ಷಣ ತಜ್ಞರಾಗೋದಿಲ್ಲ. ಅವರು ಪಾಠ ಹೇಗೆ ಮಾಡಿರ್ತಾರೆ, ಅವರು ಎಷ್ಟು ಮಕ್ಕಳಿಗೆ ಮಕ್ಕಳು ಅದನ್ನು ಎಕ್ಸೆಪ್ಟ್ ಮಾಡಿರ್ತಾರೆ, ಮತ್ತು ನೀವು ಮ್ಯಾನೇಜ್ ಮಾಡಲಿಕ್ಕೆ ಕಲ್ತಿದ್ದೀರಾ ಅಥವಾ ಪಾಠ ಮಾತ್ರ ಮಾಡಿದ?
ಮ್ಯಾನೇಜ್ಮೆಂಟ್ ಅನ್ನು ಇನ್ವಾಲ್ವ್ ಮಾಡಬೇಕು, not institution.
ಹಾಂ, ಎಲ್ಲಿ ಮಾಡಿದ್ದಾರೆ? ಡಿಸ್ಟ್ರಿಕ್ಟ್ ಲೆವೆಲಲ್ಲಾದರೂ ಮಾಡಬೇಕಲ್ಲ, ಮಾಡೋದಿಲ್ಲ. ನೀವು ಕೇಳ್ಬೋದು, ಇಷ್ಟೆಲ್ಲ ನೀವು ಯಾಕೆ ಅಷ್ಟು ಸ್ಪಿರಿಟಲ್ಲಿ ಹೇಳ್ತೀರಿ ಅಂತ. ನಾನು ಮಾತಾಡುವ ಕ್ರಮವೇ ಹಾಗೆ.